ಹಾಯ್, ಎಲ್ಲರಿಗೂ ನಮಸ್ತೆ. Welcome to G K mind quiz channel. ಈ ವಿಡಿಯೋದ ಮೊದಲ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂದು. ಯಾವ ವ್ಯಕ್ತಿಯ ಕಾರ್ನಲ್ಲಿ ನಂಬರ್ ಪ್ಲೇಟ್ ಇರೋದಿಲ್ಲ? ಆಪ್ಷನ್ ಎ ನ್ಯಾಯಾಧೀಶರು, ಆಪ್ಷನ್ ಬಿ ಪ್ರಧಾನಿಗಳು, ಆಪ್ಷನ್ ಸಿ ರಾಷ್ಟ್ರಪತಿಗಳು, ಆಪ್ಷನ್ ಡಿ ಮುಖ್ಯಮಂತ್ರಿಗಳು. ಮತ್ತೊಮ್ಮೆ ಪ್ರಶ್ನೆ, ಯಾವ ವ್ಯಕ್ತಿಯ ಕಾರ್ನಲ್ಲಿ ನಂಬರ್ ಪ್ಲೇಟ್ ಇರೋದಿಲ್ಲ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿಗಳು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎರಡು. ಶ್ವಾಸಕೋಶ ಆರೋಗ್ಯವಾಗಿ ಇರಲು ಯಾವ ಜ್ಯೂಸ್ ಕುಡಿಯಬೇಕು? ಆಪ್ಷನ್ ಎ ಮೂಲಂಗಿ juice, option B carrot juice, option C beetroot juice, option D ಹಾಗಲಕಾಯಿ ಜ್ಯೂಸ್. ಮತ್ತೊಮ್ಮೆ ಪ್ರಶ್ನೆ, ಶ್ವಾಸಕೋಶ ಆರೋಗ್ಯವಾಗಿ ಇರಲು ಯಾವ ಜ್ಯೂಸ್ ಕುಡಿಯಬೇಕು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾರೆಟ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು. ಯಾವ ವಿಟಮಿನ್ ಕೊರತೆಯಾದರೆ ಬೇಗ ವಯಸ್ಸಾದವರಂತೆ ಕಾಣುತ್ತಾರೆ? Option A vitamin C, option B vitamin K, option C vitamin D, option D vitamin A. ಮತ್ತೊಮ್ಮೆ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಾದರೆ ಬೇಗ ವಯಸ್ಸಾದಂತೆ ಕಾಣುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಡಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ನಾಲ್ಕು. ದಾಳಿಂಬೆಯ ನಾಡು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Bharat, option B Afghanistan, option C America, option D Pakistan. ಮತ್ತೊಮ್ಮೆ ಪ್ರಶ್ನೆ, ದಾಳಿಂಬೆಯ ನಾಡು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಫ್ಘಾನಿಸ್ತಾನ. ಮುಂದಿನ ಪ್ರಶ್ನೆ, ಪ್ರಶ್ನೆ ಐದು. ಆಲೂಗಡ್ಡೆಯನ್ನು ಹೆಚ್ಚಾಗಿ ತಿನ್ನುವುದರಿಂದ ಏನಾಗುತ್ತದೆ? Option A sugar, option B ತೂಕ ಹೆಚ್ಚಳ, option C B P, option D gastric. ಮತ್ತೊಮ್ಮೆ ಪ್ರಶ್ನೆ, ಆಲೂಗೆಡ್ಡೆಯನ್ನು ಹೆಚ್ಚಾಗಿ ತಿನ್ನುವುದರಿಂದ ಏನಾಗುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ತೂಕ ಹೆಚ್ಚಳ, ಆಪ್ಷನ್ ಡಿ ಗ್ಯಾಸ್ಟ್ರಿಕ್. ಪ್ರಶ್ನೆ ಆರು. ಭಾರತದ ರಾಷ್ಟ್ರೀಯ ತಿಂಡಿಯ ಹೆಸರೇನು? Option A Mysore pak, option B laddu, option C rasgulla, option D jalebi. ಮತ್ತೊಮ್ಮೆ ಪ್ರಶ್ನೆ, ಭಾರತದ ರಾಷ್ಟ್ರೀಯ ತಿಂಡಿಯ ಹೆಸರೇನು?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಜಿಲೇಬಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಏಳು. ಇಲಿ ಒಂದು ದಿನಕ್ಕೆ ಎಷ್ಟು ಗಂಟೆಗಳ ತ ಕಾಲ ಮಲಗುತ್ತದೆ? ಆಪ್ಷನ್ ಎ ಎರಡು ಗಂಟೆಗಳು, ಆಪ್ಷನ್ ಬಿ ಐದು ಗಂಟೆಗಳು, ಆಪ್ಷನ್ ಸಿ ಮೂರು ಗಂಟೆಗಳು, ಆಪ್ಷನ್ ಡಿ ಏಳು ಗಂಟೆಗಳು. ಮತ್ತೊಮ್ಮೆ ಪ್ರಶ್ನೆ, ಇಲಿ ಒಂದು ದಿನಕ್ಕೆ ಎಷ್ಟು ಗಂಟೆಗಳ ಕಾಲ ಮಲಗುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಎರಡು ಗಂಟೆಗಳು. ಮುಂದಿನ ಪ್ರಶ್ನೆ, ಪ್ರಶ್ನೆ ಎಂಟು. ಬಬ್ರುವಾಹನನ ತಂದೆಯ ಹೆಸರೇನು? Option A Bhishma, option B Nakula, option C Arjuna, option D Dharmaraya. ಮತ್ತೊಮ್ಮೆ ಪ್ರಶ್ನೆ, ಬಬ್ರುವಾಹನನ ತಂದೆಯ ಹೆಸರೇನು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅರ್ಜುನ. ಮುಂದಿನ ಪ್ರಶ್ನೆ, ಪ್ರಶ್ನೆ ಒಂಬತ್ತು. ನುಗ್ಗೆಕಾಯಿ ಆರೋಗ್ಯ ಪ್ರಯೋಜನಗಳು ಏನು? ಆಪ್ಷನ್ ಎ ಕಫ ನಿವಾರಣೆ, ಆಪ್ಷನ್ ಬಿ ಮಧುಮೇಹ ನಿವಾರಣೆ, ಆಪ್ಷನ್ ಸಿ ಉಳುಕು ನಿವಾರಣೆ, ಆಪ್ಷನ್ ಡಿ ಉತ್ತಮ ಆರೋಗ್ಯ. ಮತ್ತೊಮ್ಮೆ ಪ್ರಶ್ನೆ, ನುಗ್ಗೆಕಾಯಿ ಆರೋಗ್ಯದ ಪ್ರಯೋಜನಗಳು ಏನು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತಮ ಆರೋಗ್ಯ. ಮುಂದಿನ ಪ್ರಶ್ನೆ, ಪ್ರಶ್ನೆ ಹತ್ತು. ನಾಯಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Option A Mexico, option B America, option C Pakistan, option D Italy. ಮತ್ತೊಮ್ಮೆ ಪ್ರಶ್ನೆ, ನಾಯಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮೆಕ್ಸಿಕೋ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹನ್ನೊಂದು. ಬ್ರೆಡ್ ತಯಾರಿಕೆಯಲ್ಲಿ ಯಾವುದನ್ನು ಬಳಸುತ್ತಾರೆ? Option A maida, option B yeast, option C ಗೋಧಿ, ಆಪ್ಷನ್ ಡಿ ರಿಬೇಯಾ. ಮತ್ತೊಮ್ಮೆ ಪ್ರಶ್ನೆ, ಬ್ರೆಡ್ ತಯಾರಿಕೆಯಲ್ಲಿ ಯಾವುದನ್ನು ಬಳಸುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಈಸ್ಟ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಹನ್ನೆರಡು. ಮಾನವನ ಒಂದು ಕಣ್ಣಿನ ತೂಕ ಎಷ್ಟು? ಆಪ್ಷನ್ ಎ ಎಂಟು ಗ್ರಾಂ, ಆಪ್ಷನ್ ಬಿ ಒಂಬತ್ತು ಗ್ರಾಂ, ಆಪ್ಷನ್ ಸಿ ಹತ್ತು ಗ್ರಾಂ, ಆಪ್ಷನ್ ಡಿ ಐದು ಗ್ರಾಂ. ಮತ್ತೊಮ್ಮೆ ಪ್ರಶ್ನೆ, ಮಾನವನ ಒಂದು ಕಣ್ಣಿನ ತೂಕ ಎಷ್ಟು?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಎಂಟು ಗ್ರಾಂ. ಮುಂದಿನ ಪ್ರಶ್ನೆ, ಪ್ರಶ್ನೆ ಹದಿಮೂರು. ಕಿಡ್ನಿ ಸಮಸ್ಯೆ ಇರುವವರಿಗೆ ರಾಮಬಾಣ ಈ juice? Option A carrot juice, option B ಸೋರೆಕಾಯಿ ಜ್ಯೂಸ್, ಆಪ್ಷನ್ ಸಿ ಮೂಲಂಗಿ ಜ್ಯೂಸ್, ಆಪ್ಷನ್ ಡಿ ನಿಂಬೆ ಜ್ಯೂಸ್. ಮತ್ತೊಮ್ಮೆ ಪ್ರಶ್ನೆ, ಕಿಡ್ನಿ ಸಮಸ್ಯೆ ಇರುವವರಿಗೆ ರಾಮಬಾಣ ಈ ಜ್ಯೂಸ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸೋರೆಕಾಯಿ ಜ್ಯೂಸ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಹದಿನಾಲ್ಕು. ಕರ್ನಾಟಕದ ರಾಜ್ಯ ಮರ ಯಾವುದು? ಆಪ್ಷನ್ ಎ ಅಶೋಕ ಮರ, ಆಪ್ಷನ್ ಬಿ ಬೇವಿನ ಮರ, ಆಪ್ಷನ್ ಸಿ ತೆಂಗಿನ ಮರ, ಆಪ್ಷನ್ ಡಿ ಶ್ರೀಗಂಧದ ಮರ. ಮತ್ತೊಮ್ಮೆ ಪ್ರಶ್ನೆ, ಕರ್ನಾಟಕದ ರಾಜ್ಯ ಮರ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಗಂಧದ ಮರ. ಮುಂದಿನ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ, ಗೂಬೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? Option A America, option B Greece, option C Japan, option D Bangladesh. ಮತ್ತೊಮ್ಮೆ ಪ್ರಶ್ನೆ, ಗೂಬೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೀಸ್. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಥರದ ಹೊಸ ಹೊಸ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.